ಎಂದೆಂದಿಗೂ ನಿಮ್ಮೊಂದಿಗೆ ನಾವಿದ್ದೇವೆ.
ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತಿನ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಎಂಜಲು ತಿನ್ನುವ ಮಾಧ್ಯಮಗಳು ಸುಮಾರು ಸ್ಯಾಟಲೈಟ್ ಚಾನೆಲ್ಗಳು, ಇಂತಿಂಥವ್ರೆ ಅಂತ ಹೆಸರಿಡ್ದು ಹೇಳೋಕೆ ಬರಲ್ಲ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ನೋಡ್ತಾ ಇದ್ದೀರಾ. ಇಲ್ಲಿ ನೇರವಾಗಿ ಸ್ಯಾಟಲೈಟ್ ಚಾನೆಲ್ಗಳನ್ನು ಟಾರ್ಗೆಟ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಈ ಸಗಣಿ ತಿನ್ನೋ ಮಾಧ್ಯಮದವ್ರಿಗೆ ಮಾತ್ರ ನಾನು ಹೇಳುವಂಥ ಮಾತಿದು. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಯಾರಾದರೂ ಒಬ್ಬ ಸೆಲೆಬ್ರಿಟಿ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಅಥವಾ ಯಾರು ರೊಕ್ಕ ಕೊಡ್ತಾರೆ ಅಂತ ರೊಕ್ಕ ಇಸ್ಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡುವಂಥ ಕೆಲವು ಕಿತಾಪತಿ ನನ್ನ ಮಕ್ಕಳು. ಈ ರೊಕ್ಕ ಹೇಗೆ ಬೇಕಾದರೂ ದುಡಿಬೋದು ರೀ, ನಿಯತ್ತು ಸಿದ್ಧಾಂತ ಮತ್ತೆ ಮಧ್ಯದಿಂದ ಹುಟ್ಟಿಸ್ಕೊಳ್ತೀನಿ ಅಂತಂದರೆ ಬರಲ್ಲ. ಪ್ರಾಮಾಣಿಕತೆ ಮೊದಲಿಂದಲೂ ಬರಲ್ಲ. ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಏನು ಧರ್ಮಸ್ಥಳದ ವಿಚಾರವಾಗಿ ಕೇಸು ನಡೀತಾ ಇದೆ, ಆ ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನು ಹೆತ್ತ ತಾಯಿಯನ್ನು ಬಿಡದ ರೀತಿಯಲ್ಲಿ ವರ್ತನೆ ಮಾಡಿರ್ತಕ್ಕಂಥ ಕಿತ್ತೋಗಿರೋ ನನ್ನ ಮಕ್ಕಳು, ಪೂರ್ತಿ ಈ ವಿಡಿಯೋ ನೋಡಿ, ಪೂರ್ತಿ ಕ್ಲಿಯರಾಗಿ ಕೊಡ್ತೀನಿ. ಈ DVG voice ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಏನು ಇವತ್ತು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಹೇಳ್ತಾ ಇದ್ದೀವಿ, ಅವೆಲ್ಲ ಕೇವಲ 10% ಮಾತ್ರ ಸತ್ಯ ತೋರಿಸ್ತಾ ಇದೆ. ಇನ್ನು 90% ಬರೀ ಸುಳ್ಳನ್ನೇ ತೋರಿಸ್ತಾ ಇದೆ. ಎತ್ತ ಹೋದ ಅಜಿತ್ ಹನುಮಕ್ಕ, ಎತ್ತ ಹೋದ ಪಬ್ಲಿಕ್ TV Ranganna, ಎತ್ತ ಹೋದ ಪವರ್ TV Rakesh, ಎತ್ತ ಹೋದ ಚಕ್ರವರ್ತಿ ಸೂಲೆಬೆಲಿ, ಎತ್ತ ಹೋದ ಕಿರಿ ಕೀರ್ತಿ, ಎತ್ತ ಹೋದ ಗಿಳಿಯಾರ. ನೋಡಿ, ಹೀಗೆ ಹೇಳ್ತಾ ಹೇಳ್ತಾ ಹೋದರೆ ಹೆತ್ತ ತಾಯಿಗೂ ಬೆಲೆ ಕೊಡದ ಕಿರಿಕೀರ್ತಿ ಅವತ್ತು ಹೇಳ್ತಾನೆ, ತಾಯಿಗಿಂತ ದೇವ್ರು ದೊಡ್ಡದು ಅಂತ. ಅವನು ಹುಟ್ಟಿದ ಮೇಲೆ ತಾನೇ ದೇವ್ರು ಕಂಡಿದ್ದು. ಆ ತಾಯಿ ಇಲ್ಲ ಅಂದಿದ್ರೆ ಇವನು ಹೊರಗೆ ಬರ್ತಿದ್ನ? ಇದು ಕ್ವಶನ್ನು. ಇಲ್ಲಿ ಯಾರು ದೈವದ ಬಗ್ಗೆ ಆಯಿತು, ದೇವ್ರ ಬಗ್ಗೆ ಆಯಿತು ಮಾತನಾಡಲ್ಲ. ಹೆತ್ತ ತಾಯಿ ದೇವರೇ, ತಂದೆ ದೇವರೇ. ಅದಕ್ಕೆ ಹೇಳೋದು ನಮ್ಮದು ಸನಾತನ ಅಂತ. ಇವತ್ತು ಹಿಂದೂ ಹಿಂದೂ ಅಂತ ಹೇಳಿ ಪುನೀತ್ ಕೆರೆಹಳ್ಳಿ ಏನಾದ, ಸೋಷಿಯಲ್ ಮೀಡಿಯಾಕ್ಕೆ ಬರ್ದಂಗಾದ. ಇಲ್ಲಿ ಯಾರನ್ನು ಹೊಗಳಬೇಕು, ಯಾರನ್ನು ತೆಗಳಬೇಕು ಅನ್ನೋದಲ್ಲ ವಿಚಾರ, ಸತ್ಯ ವಿಚಾರಗಳನ್ನು ಬಿಚ್ಚಿಡಬೇಕು. ಅದಕ್ಕೋಸ್ಕರನೇ ಇವತ್ತಿಷ್ಟೊಂದೆಲ್ಲ ವ್ಯವಸ್ಥೆ ನಮ್ಮ ಭಾರತ ದೇಶದಲ್ಲಿರೋದು. ಇಲ್ಲಾಂದರೆ ನೇಪಾಳದಲ್ಲಿ ಆಯ್ತಲ್ಲ, ಪ್ರಧಾನಮಂತ್ರಿ ಹೆಂಡತಿಯನ್ನು ನಡು ರೋಡಲ್ಲಿ ಸುಟ್ಟ ರೀತಿಯಲ್ಲಿ ಸುಟ್ಟಾಕ್ಬಿಡ್ತಿದ್ರು. ಸಂವಿಧಾನ ಇನ್ನೂ ಬಿಗಿ ಇದೆ. ಯಾರೋ ಎಂಜಲ್ ತಿನ್ನೋ ಮಾಧ್ಯಮದವರು, ಎಂಜಲ್ ತಿನ್ನೋ ಪೊಲೀಸ್ನವರು ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿರ್ತಕ್ಕಂಥ ಪೊಲೀಸ್ನವ್ರ ಕಡೆಯಿಂದ ಆಗಿರ್ತಕ್ಕಂಥ ವಿಚಾರ ಇದು. ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಸತ್ತ ಅಂತ ಹೇಳಿದ್ರೆ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ. ಯಾಕೆ ಒಯ್ದ್ರು ಆ KC ಹಾಸ್ಪಿಟಲ್ಗೆ? ಅದು ವೀರೇಂದ್ರ ಹೆಗಡೆಯವ್ರದ್ದೇ ಆಸ್ಪತ್ರೆ. ಸತ್ತಿರ್ತಕ್ಕಂಥ 75 ಬಾಡಿಗಳನ್ನ ಏನ್ ಮಾಡಿದ್ರು? 75 ಬಾಡಿಗಳಲ್ಲಿ 2 ಬಾಡಿಯಲ್ಲಿ ಸತ್ತಿರ್ತಕ್ಕಂಥ ID card ಇದ್ರೂನು, ಆಧಾರ್ ಕಾರ್ಡ್ ಇದ್ರೂನು, ಅವ್ರದ್ದು ಪೂರ್ತಿ ಇಂಟಿಮೇಷನ್ ಇದ್ರೂನು ಯಾಕೆ ಅವರ ಕುಟುಂಬದವರಿಗೆ ನೀವು ತಿಳಿಸ್ಲಿಲ್ಲ? ಇದು ಸತ್ಯ ವಿಚಾರ ಈಗ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಹೆಂಜಲು ಮಾಧ್ಯಮಗಳು ಈ ತರಹದ ಸುದ್ದಿಗಳನ್ನು ಮಾಡ್ತಾ ಇಲ್ಲ. ಎಷ್ಟು ಬಿಸಾಕಿದ್ದಾರೆ ಅವರಿಗೆ ಬಿಸ್ಕೆಟ್ಗಳನ್ನು. ಅದಕ್ಕೆ ಹಿಂದೆ ಸಂತೋಷ್ ಹೆಗಡೆಯವರು ಒಂದು ಮಾತು ಹೇಳ್ತಾರೆ, ಜೈಲಿಗೆ ಹೋಗಿ ಬಂದವರೆಲ್ಲ ಇವತ್ತು ದೊಡ್ಡ ದೊಡ್ಡ ಲೀಡರ್ ಆಗ್ತಾ ಇದ್ದಾರೆ, ಸಾವಿರಾರು ಕೋಟಿ ಮಾಡ್ಕೊಳ್ತಾ ಇದ್ದಾರೆ, ಅಂಥವರಿಗೆ ಸಲಾಮ್ ಹೊಡೆದಿರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನೇ ಮಾಡ್ಕೊಳ್ಳಂಗಿದ್ರು ಕಾನೂನಾತ್ಮಕವಾಗಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಇಷ್ಟು ಬೇಗ ಮಾಡ್ಕೊತೀರಿ ಅಂತ ದೇವರಾಣೆಗೂ ನನಗೆ ಗೊತ್ತಿರಲಿಲ್ಲಪ್ಪ. ಎಂಜಲು ತಿನ್ನೋ ವ್ಯಕ್ತಿಗಳೇ. ಏನು ಇವತ್ತು ತಿಮ್ಮರೋಡಿನ ಗಡೀಪಾರ್ ಮಾಡಬೇಕು ಅಂತ ಹೇಳಿದರೆ SIT ಜೋರಾಗಿ ಚುರುಕಾಗಿ ವರ್ಕ್ ಮಾಡ್ತಾ ಇದೆ. ಈ ಗಡೀಪಾರ್ ವಿಚಾರವಾಗಿ DYSP, sub inspector, AC ಇವ್ರ ಮೂವರ ಬಗ್ಗೆನೂ ನಾನು ಮಾತಾಡ್ತೀನಿ. ಯಾಕೆ ಅಂತ ಹೇಳಿದರೆ, ಯಾವುದೇ ಒಂದು ವಾರೆಂಟ್ ಇಲ್ಲದೆ, ಯಾವುದೇ ಒಂದು ನೋಟಿಸ್ ಕೊಡದೆ ಮನೆ ನುಗ್ಗಿ ಅವರನ್ನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದರೆ ನಾವು ಯಾವ ಕಂಟ್ರಿಲಿದ್ದೀವಿ? ಎರಡನೇದು, ಈ ತಿಮ್ಮಾರೋಡಿಯವರು ಈ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿ ಮೊದಲಿನಿಂದ ನಡ್ಕೊಂಡು ಬಂದಿರತಕ್ಕಂಥ, ಅಂದರೆ ಹೋರಾಟ ನಡೆಸ್ಕೊಂಡು ಬಂದಿರತಕ್ಕಂಥ ಮೊದಲಿಗ. 2013ರಲ್ಲಿ ಈ ಕೇಸ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಹೇಳ್ಬಿಡ್ತೀನಿ, ಯಾಕೆಂದರೆ ಇದು ಇನ್ನೂ ಎಲ್ಲಿ ಬಂದಿದೆಯೋ ಬಂದಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಇದು ಒಂದು ಸತ್ಯ ಹೇಳ್ತೀನಿ ಕೇಳಿ. ತಿಮ್ಮರೋಡಿ ಮೇಲೆ 26 ಕೇಸುಗಳಿದ್ದಾವೆ. ಆ 26 ಕೇಸುಗಳಲ್ಲಿ 13 ಕೇಸುಗಳು ಖುಲಾಸಾಗಿದ್ದಾವೆ. ಅಂದರೆ ಖುಲಾಸೆ ಯಾಕಾಗುತ್ತೆ? ಸಾಕ್ಷಿ ಎವಿಡೆನ್ಸ್ಗಳು ಇಲ್ಲ ಅಂದರೆ ಖುಲಾಸಾಗುತ್ತೆ. ಇನ್ನೂ 13 ಕೇಸುಗಳಿದ್ದಾವೆ. ಆ 13 ಕೇಸುಗಳು ಈ ಸೌಜನ್ಯ ವಿಚಾರವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇರ್ತಕ್ಕಂಥ ಕೇಸುಗಳು. ಒಂದು, ನೀವು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಿಳ್ಕೋಬೇಕಾಗಿರ್ತಕ್ಕಂಥ ಸತ್ಯ ಏನು ಅಂತ ಹೇಳಿದ್ರೆ, ಸೌಜನ್ಯ ಪರ ಹೋರಾಟಗಾರರ ಮೇಲೆ ಕೇಸ್ ಆಗ್ತಾ ಇರ್ತಕ್ಕಂಥದ್ದು ಅದೇ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನು, ಸುತ್ತಮುತ್ತಲಿನ ಸ್ಟೇಷನ್ಗಳು.
ಏನಂತ ಕೇಸ್ ಆಗಿದ್ದಾವೆ? ಈಗ ರೌಡಿ ಇದು ಯಾವುದು ಗಡಿಪಾರು ಮಾಡಬೇಕಲ್ಲ, ಗಡಿಪಾರು ಏನು ಅವರವೆಲ್ಲ ಸಾಕ್ಷಿ ಆಧಾರಗಳು ಎವಿಡೆನ್ಸ್ಗಳು ಎಲ್ಲ ಇರಬೇಕಲ್ಲ. ಒಬ್ಬ ವ್ಯಕ್ತಿನ ರೌಡಿ ಶೀಟರ್ ಮಾಡಬೇಕು ಅಂತ ಹೇಳಿದರೆ, ಮೊನ್ನೆ ನಂದೇ ನೋಡಿದ್ರಲ್ಲ ಕತೆ, ಯಾವುದೂ ಎವಿಡೆನ್ಸ್ ಇಲ್ಲ ಆದರೂ ರೌಡಿ ಶೀಟರ್ ಅಂದರೆ ಈ ಪೊಲೀಸ್ ವ್ಯವಸ್ಥೆನೇ ಕೆಟ್ಟೋಗ್ಬಿಟ್ಟಿದೆಯಾ? ಹೇಳೋರಿಲ್ಲ, ಕೇಳೋರಿಲ್ಲ. ಯಾರು ಜೋರಾಗಿ ಧ್ವನಿ ಮಾಡ್ತಾರೆ, ಯಾರು ಸತ್ಯಕ್ಕೋಸ್ಕರ ಹೋರಾಡ್ತಾರೆ ಅಂಥ ವ್ಯಕ್ತಿಗಳ ಮೇಲೆ ರೌಡಿ ಶೀಟರ್ ಮಾಡೋದು, ಗಡಿಪಾರು ಮಾಡೋದು, ಇದು ಒಂದು ವ್ಯವಸ್ಥೆನಾ? ಬಟ್ ಅವ್ರು ಏನಾದರೂ ಮಾಡಿರ್ಬೇಕಲ್ಲ ಸಮಾಜಕ್ಕೆ, ಸಮಾಜ ಘಾತುಕ ಕೆಲಸದಲ್ಲಿ ಅಥವಾ ಅಹಿಂಸವಾಗಿ ಬೇರೆ ಜಾತಿಗಳನ್ನು, ಜಾತಿ ಜಾತಿಗಳ ಮಧ್ಯೆ ಘರ್ಷಣೆ ಮಾಡೋದು, ಇಲ್ಲ ಯಾವುದಾದ್ರೂ ರೌಡಿಗಳ ಜೊತೆ ಮಿಂಗಲ್ ಆಗಿಬಿಟ್ಟು ಯಾವುದಾದ್ರೂ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ರೆ ಇವೆಲ್ಲ ಇರಬೇಕಲ್ಲ. ಎಲ್ಲರ ಅಕ್ರಮ ಸಂಬಂಧ ಇಟ್ಕೊಂಡಿದ್ರೆ, ಅಕ್ರಮ ಸಂಬಂಧ ಅಂದರೆ ಮತ್ತೆ ಬೇರೆ ಥರ ಹೋಗ್ಬೇಡಿ. ಈ ಕೊಲೆ ಮಾಡುವಾಗ, ಈ ಕೆಲವೊಂದು ಕಳ್ತನ, ದೊಂಬಿ ಗಲಭಿ ಅಂತ ಹೇಳ್ತಾರಲ್ಲ, ಅದು ಅಕ್ರಮ ಅಂತ ಹೇಳಿದ್ದು. ಮತ್ತು ನೀವು ಯಾವ್ಯಾವುದು ಅಕ್ರಮಗಳು ತಗೊಳಕ್ಕೆ ಹೋಗ್ಬೇಡಿ. ಬಟ್ ಇಲ್ಲಿ ಸರಿಯಾದ ಮಾಹಿತಿ ಅಂತ ಹೇಳಿದರೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಏನು ಹೇಳಿದ್ನಲ್ಲ ಅದ್ರ ಸ್ಟೋರಿನೂ ಹೇಳ್ತೀನಿ. ಬಟ್ ಈಗ ತಿಮ್ಮರೋಡಿ ಅವ್ರದ್ದು ಬಗೆಹರಿಸ್ಬಿಡ್ತೀನಿ. 13 ಕೇಸು ಇದೇ ವಿಚಾರ, ಸೌಜನ್ಯ ವಿಚಾರದಲ್ಲಿದೆ. 1992ನೇ ಇಸ್ವಿಯಿಂದ ಹಿಡಿದು 2012ರವರೆಗೆ ಅಥವಾ 13ರವರೆಗೆ ಟೋಟಲಿಯಾಗಿ ಒಟ್ಟಾರೆಯಾಗಿ ಇದ್ದಿದ್ದು 13 ಕೇಸು. ಅದಾದ ಮೇಲೆ ಏನು ಸೌಜನ್ಯ ಹೋರಾಟಕ್ಕೆ ಕೈ ಹಾಕ್ತಾರೆ, ಅದರಲ್ಲಿ 13 ಕೇಸಾಗುತ್ತೆ. ಅಲ್ಲಿಗೆ 26 ಕೇಸು ತಿಮ್ಮರೋಡಿ ಅವ್ರ ಮೇಲಾಗುತ್ತೆ. ಆ 26 ಕೇಸಲ್ಲಿ 2013ರಲ್ಲಿ ಏನು ಇವರು ಹೋರಾಟಕ್ಕೆ ಕೈ ಹಾಕ್ತಾರಲ್ಲ, ಆ ಸಮಯದಲ್ಲಿ ಅವರ 13 ಕೇಸುಗಳು ಖುಲಾಸಾಗುತ್ತೆ. ಇನ್ನುಳಿದವು 13 ಕೇಸು ಈ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಕೇಸ್ಗಳು. ನೋಡಿ, ಇದನ್ನ ಮತ್ತೆ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ಯಾರು? ಪುಂಖಾನುಪುಂಖವಾಗಿ ಪುಂಗಿದ್ನಲ್ಲ, ಏ ರೌಡಿ ಶೀಟರ್, ಏ ತಿಮ್ಮರೋಡಿ ಅವ್ರು ಬಂದ್ರೆ ಭಯ, ಆ ಜನಗಳನ್ನೆಲ್ಲ ಎದುರಿಸ್ತಾರೆ. ಅವರೆಲ್ಲ ಹೋಗ್ಬಿಟ್ರೆ ಮನೆ ಹತ್ರ ನಾಚಿಕೆ ಆಗಬೇಕು ನಿಮ್ಮಂಥವ್ರಿಗೆಲ್ಲ. ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಜೀವನ ಮಾಡುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ನಾಚಿಕೆ ಆಗಬೇಕಲ್ಲ ನಿಮಗೆಲ್ಲ, ಹೆಂಜಲು ತಿನ್ನೋ ಮಾಧ್ಯಮದವರಿಗೆ. ಏನು ಆಗುತ್ತೆ? ಅದಾದ ಮೇಲೆ ಅವರಿಗೆ DYSP ಬಂಟ್ವಾಳ್ DYSP ಅವರು AC ಅವರಿಗೆ, ಬಂಟ್ವಾಳ DYSP ಅವರು AC ಅವರಿಗೆ, DYSP ಅವರು AC ಅವರಿಗೆ ಒಂದು ನೋಟಿಸ್ ಕೊಡ್ತಾರೆ. 26 ಕೇಸ್ಗಳಲ್ಲಿ 13 ಪ್ರಕರಣಗಳಲ್ಲಿ ಕೊಲಸಾಗಿದ್ದಾವೆ. 1992ರಿಂದ 2025 ಅಂದರೆ ಇಲ್ಲಿಯವರೆಗೂ ಅದರಲ್ಲಿ 13 ಪ್ರಕರಣಗಳು ಖುಲಾಸು. ಮಂಗಳೂರು SP Arun Kumar ಅವರು ಒಂದು ಆದೇಶ ಮಾಡಿರ್ತಾರೆ. ಆ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಿದರೆ, ಕ್ರಿಮಿನಲ್ ಕೇಸ್ಗಳಲ್ಲಿ ಭಾಗಿಯಾದರೆ, ಅಂಥ ಹೇಳಿಕೆಗಳು ಏನಾದರೂ ಇವರ ಮೇಲಿದ್ದರೆ, ಈ ಮಂಗಳೂರು ಸೈಡಲ್ಲಿ ಅಂತ ಹೇಳಿದ್ಮೇಲೆ ಅವೆಲ್ಲ ಕಾಮನ್ನು. ಇವ್ರದ್ದು ಒಂದು ಏನಿತ್ತು, ಇವ್ರು ಹಿಂಬಾಲಕರು ಹಿಂಬಾಲಕರು ಅಂತ ಹೇಳ್ತಾ ಇದ್ದಾರಲ್ಲ, ಅವರು ಸ್ಥಳಕ್ಕೆ ಹೋಗಿರೋದಿಲ್ಲ. ಯಾರು ತಿಮ್ಮರೋಡಿಯವ್ರು ಯಾರು ಸ್ಥಳಕ್ಕೆ ಹೋಗಿರೋದಿಲ್ಲ. ಇವರು ಬೆಂಗಾವಲರು ಅಂದರೆ ಬೆಂಬಲಿಗರು, ತಿಮ್ಮರೋಡಿ ಬೆಂಬಲಿಗರು ಮಾಡಿದ್ರು. ಎಲ್ಲ ಕೇಸ್ಗಳಲ್ಲಿ ಹಿಂಗೆ ಸಿಗಿಸ್ಕೊಂಡಿದ್ದಾರೆ. ತಿಮ್ಮರೋಡಿಯವರು ಎಲ್ಲೂ ಹೋಗಿಲ್ಲ. ಈಗ ಏನು ಕರಿಯಪ್ಪನವ್ರು ಕುತ್ಕೊಂಡಿದ್ರಲ್ಲ ಆಫೀಸಲ್ಲಿ, KTJ ನಗರದಲ್ಲಿ FIR ಆಯ್ತಲ್ಲ, ಅದೇ ರೀತಿ ಈ ಪೊಲೀಸ್ನವರು ಹೋರಾಟ ಮಾಡೋಂಥವ್ರನ್ನ ಸಿಗಿಸ್ಕೊಳ್ಳೋ ಸ್ಟೈಲ್ ಅದು. ತಿಮ್ಮರೋಡಿ ಅವರಿಗೆ ಅಷ್ಟು ಕೇಸಲ್ಲೂ ಹಂಗ ಸಿಗಿಸ್ಕೊಂಡಾರೆ. ಇವ್ರು ಯಾವ ಕೇಸಲ್ಲೂ ಇನ್ವಾಲ್ವ್ಮೆಂಟ್ ಇಲ್ಲ. ಬಟ್ ಇವ್ರು ಮಾಡಿದಾರೆ ಅನ್ನೋದಕ್ಕೆ ಏನು ಪ್ರೂಫೇ ಇಲ್ಲ, ಮಾಡೇ ಇಲ್ಲ, ಪ್ರೂಫ್ ಎಲ್ಲಿಂದ ಕೊಡ್ತಾರೆ? ಇದು ತಿಮ್ಮರೋಡಿ ಅವರು ಮಾಡಿರ್ತಕ್ಕಂಥದ್ದು. ಆ ಒಂದು SP ಅವರ ಹೇಳಿಕೆಯನ್ನು ಇಟ್ಕೊಂಡು ಸೊಮಾಟೊ ಕೇಸು, ಆ ಕೇಸು, ಈ ಕೇಸು ಎಲ್ಲ ಮಾಡ್ತಾರೆ. 2012ರಲ್ಲಿ 12 ಪ್ರಕರಣಗಳು ಧರ್ಮಸ್ಥಳದ ವಿಚಾರವಾಗಿ ಇರುವ ಕೇಸ್ಗಳು 12 ಇದ್ದಾವೆ. ಇವ್ರ ಪರ ಯಾರಿದ್ದಾರೆ ಅಂಥವ್ರಿಗೆ ಸಹಾಯಕ್ಕೆ ಏನಾರು ನಿಂತ್ಕೊಂಡ್ರೆ ಇಮಿಡಿಯೇಟಾಗಿ ಅವರಿಗೆ ಒಂದು ಕೇಸ್ ಮಾಡಿಬಿಡ್ತಾರೆ. ಅದಕ್ಕೆ AC ಅವರು DSP ಅವರು AC ಅವರಿಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಅದು ಯಾವುದನ್ನು ಓದದೆ ಗಡಿಪಾರಿಗೆ ಆದೇಶ ಮಾಡ್ತಾರೆ. ರೌಡಿ ಪ್ರವರ್ತನೆ ಯಾರಾದರೂ ವಿವರಿಸಿದರೆ, ಸಾಮಾಜಿಕಕ್ಕೆ ಏನಾದರೂ ತೊಂದರೆ ಆದರೆ, ನೋಡಿ, ಇಂತಹ ತಿಮ್ಮರೋಡಿಯವರಿಗೆ ನಾವು ಸಹಾಯಕವಾಗಬೇಕು ಅಥವಾ ಅವ್ರಿಗೇನು ಕೇಳ್ತಾ ಇದ್ದಾರೆ, ಧರ್ಮಸ್ಥಳದಲ್ಲಿ ಇಷ್ಟೊಂದು ಪ್ರಕರಣಗಳು ನಡೆದಿದ್ದಾವಲ್ಲ, ಇಷ್ಟೊಂದು ಸಾವುಗಳಾಗಿದ್ದಾವಲ್ಲ, ಹೆಂಗಾದವು ಅಂತ ಕೇಳ್ತಾ ಇದ್ದಾರೆ, ಯಾರು ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. ಸೌಜನ್ಯ ಪರ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಆ ಸೌಜನ್ಯ ಕಡೆಯಿಂದ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸರಣಿ ಕೊಲೆಗಳಿಗೂ ಯಾರು ಹೊಣೆ ಅನ್ನೋ ಪ್ರಶ್ನೆ ಕೇಳಿದ್ದೆ ತಪ್ಪಾಯ್ತಾ? SIT ತನಿಖೆಯವರು ಬಹಳ ಚಂದವಾಗಿ, ಬಹಳ ಅದ್ಭುತವಾಗಿ ನಡೆಸ್ತಾ ಇದ್ದಾರೆ ಈ ಕೇಸ್ ವಿಚಾರವಾಗಿ. ಈಗ ಧರ್ಮಸ್ಥಳದಲ್ಲಿರ್ತಕ್ಕಂಥ ಆಡಳಿತ ಕಚೇರಿ, ಧರ್ಮಸ್ಥಳ ದೇವಸ್ಥಾನದಲ್ಲಿರ್ತಕ್ಕಂಥ ಆಡಳಿತ ಕಚೇರಿ, ಧರ್ಮಸ್ಥಳದಲ್ಲಿ ಆಂಬುಲೆನ್ಸ್ ಓಡಿಸ್ತಕ್ಕಂಥ ಚಾಲಕ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, PDO, ಗ್ರಾಮ ಪಂಚಾಯಿತಿ ಸೆಕ್ರೆಟರಿಗಳು, ಸಂಬಂಧಪಟ್ಟವ್ರನ್ನ ಪ್ರತಿಯೊಬ್ಬರೂ ಪ್ರಶ್ನೆ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಸತ್ಯ ಹೊರಗಡೆ ಬರಬೇಕು. ಸುತ್ತಮುತ್ತ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ, ಹಿರಿಯರನ್ನ, ಈ ಪೊಲೀಸ್ನರಿಗೆ ಇಂಟಿಮೇಷನ್ ಕೊಡೋದು ಯಾರ್ರೀ? ಪೊಲೀಸ್ನರು ಏನೋ ದೇವ್ರುಗಳ ಎಲ್ಲ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರೇ ಇಂಟಿಮೇಷನ್ ಕೊಡೋದು. ಅದೆಲ್ಲವನ್ನ SIT ತನಿಖೆ ಮಾಡ್ತಾ ಇದೆ. Is really great. But ಇದರಲ್ಲೇನಾದರೂ ಮತ್ತೆ ಮೋಸ ಆಯಿತು ಅಂದರೆ ಬಟ್ ಸಮಾಜ ಉಳಿಯೋದು ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಸಮಾಜಕ್ಕೆ ಸತ್ಯ ತೋರಿಸುವಂಥ ಪ್ರಯತ್ನವನ್ನು SIT ತನಿಖೆಯವರು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ. ಬಟ್ ಇಲ್ಲಿ ಮಹೇಶ್ ತಿಮ್ಮರೋಡಿ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪೊಲೀಸ್ನವರು? ಈ ಪೊಲೀಸ್ನವರಿಗೆ ಯಾರು ಹೇಳ್ತಾ ಇದ್ದಾರೆ? ಪೊಲೀಸ್ನವ್ರದ್ದೊಂದು CDR ತೆಗೆಸ್ಬಿಟ್ರೆ, ಆ ಬೆಳ್ತಂಗಡಿಯಲ್ಲಿರ್ತಕ್ಕಂಥ ಪೊಲೀಸ್ನವ್ರದ್ದು CDR ತೆಗೆಸ್ಬಿಟ್ರೆ ಸತ್ಯ ಹೊರಗಡೆ ಬಂದ್ಬಿಡುತ್ತೆ. ಯಾರು ಮಹೇಶ್ ತಿಮ್ಮರೋಡಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಸೌಜನ್ಯ ಪರ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಸೌಜನ್ಯ ಪರ ನ್ಯಾಯ ಸಿಗಲೇಬಾರ್ದು ಅಂತ ಯಾರು ಒದ್ದಾಡ್ತಾ ಇದ್ದಾರೆ? ಇವರೆಲ್ಲ ಸತ್ಯ ಹರಿಶ್ಚಂದ್ರರಾಗಿದ್ದರೆ ಯಾಕೆ ಈ ಕೇಸನ್ನು ತಡೆ ಹಿಡಿಯುವಂಥ ಕೆಲಸ ಮಾಡ್ತಾ ಇದ್ದಾರೆ? ಇಲ್ಲಿ ಸೌಜನ್ಯ ನ್ಯಾಯ ಸಿಗಬೇಕು ಅನ್ನೋದಷ್ಟೇ. ಸೌಜನ್ಯ ನ್ಯಾಯ ಸಿಕ್ತು ಅಂತಂದ್ರೆ ಎಲ್ಲರಿಗೂ ನ್ಯಾಯ ಸಿಗುತ್ತಲ್ಲ. 75 ಎಣಗಳು, 75 ಎಣಗಳ ಬಗ್ಗೆ ನಾವು ಮಾತಾಡಲೇಬೇಕಾಗುತ್ತೆ. ಯಾಕೆಂದ್ರೆ ಈಗ ಮೊನ್ನೆ ಸಿಕ್ಕಿರ್ತಕ್ಕಂಥ ಈ ನಮ್ಮ ಬ್ರದರ್ ಒಬ್ರು ಇದ್ದಾರೆ, ಸುದ್ದಿ ಸರ್ಕಲ್, ಅವ್ರು ಬಹಳ ಚೆನ್ನಾಗಿ ಉಗಿತಾರೆ ಕಣ್ರಿ. ಎಂಜಲು ತಿನ್ನೋ ಮಾಧ್ಯಮಗಳು ಬಹಳ ಬ್ಯೂಟಿಫುಲ್ ಅಣ್ಣ. ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಸತ್ಯ ಗೆಲ್ಬೇಕ್ರಿ. ನೊಂದಿರ್ತಕ್ಕಂಥ ಸೌಜನ್ಯಳ ತಾಯಿ ಸೆರಗೊಡ್ಡು ಬೇಡ್ತಾಳೆ ದೇವ್ರನ್ನ. ಯಾರು ನಿಜವಾದ ದೇವರು? ಹೋರಾಟ ಮಾಡೋರೇ ಕಣ್ರಿ ನಿಜವಾದ ದೇವರು. ಅವರ ಹೆಂಡರು ಮಕ್ಕಳು ಎಲ್ಲರನ್ನು ಬಿಟ್ಬಿಟ್ಟು ಇವರಿಗೋಸ್ಕರ ಹೋರಾಟ ಮಾಡ್ತಾರೆ ಅಂತ ಹೇಳಿದರೆ ಯಾರು ಮತ್ತೆ ನಿಜವಾದ ಹೋರಾಟಗಾರರು? ಯಾರೋ ದುಡ್ಡು ದೋಚ್ತಾ ಇದ್ರು, ತಿಮ್ಮಾರೋಡಿಯವರು ದುಡ್ಡಿನ ವ್ಯವಹಾರದಲ್ಲಿ ಭಾಗಿಯಾಗಿದ್ದರು, ತಿಮ್ಮಾರೋಡಿ ಬೆಂಬಲಿಗರು ದುಡ್ಡಿನ ವ್ಯವಹಾರವನ್ನು ದುಡ್ಡೇ ದೋಚಿದ್ರು, ತಿಮ್ಮಾರೋಡಿಯವರು ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಇವನ್ನೆಲ್ಲ ಸುದ್ದಿ ಮಾಡಿದ್ದೆ ಯಾರು? ತಿಮ್ಮಾರೋಡಿ ಅವರು ಎಲ್ಲೂ ಹೋಗಿಲ್ಲ. ನಿನ್ನೆ ಬಂದು ಮನೆಯಿಂದ ಇದನ್ನು ಮಾಡಿದ್ದಾರೆ ಅಂತಂದು ನ್ಯೂಸ್ ಬಂದಿದೆ ಅಷ್ಟೇ. ಬಟ್ ಟಾರ್ಗೆಟ್ ಮಾಡಿರೋದಂತೂ ಸತ್ಯ. ಬಟ್ ತಿಮ್ಮಾರೋಡಿ ಅವ್ರ ಜೊತೆ ಕರ್ನಾಟಕ ದಿನದಿಂದ ದಿನಕ್ಕೆ ಅವರ ಬೆಂಬಲಿಗರು ಜಾಸ್ತಿ ಆಗ್ತಾ ಹೋಗ್ತಾರೆ ಈ ಪೊಲೀಸ್ನವ್ರು ಮಾಡುವಂಥ ಕೆಲಸಕ್ಕೆ. ಈ ಪೊಲೀಸ್ನವ್ರು ಪೋಸ್ಟ್ ಮಾರ್ಟಮ್ ಮಾಡಬೇಕಲ್ಲ, ಆ ಮಾಡಿಸೋವರೆಗೂ ಜೊತೆಗಿರಬೇಕಲ್ಲ.
ಸತ್ಯ, ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರ್ತಕ್ಕಂಥವ್ರು ಈ ಆಸ್ಪತ್ರೆಗೆ ಯಾಕೆ ಹೋದರು, KC ಆಸ್ಪತ್ರೆಗೆ ಯಾಕೆ ಹೋದರು? ಪೊಲೀಸ್ನವರಿಗೆ ಅಂದರೆ 2012, 13, 14ನೇ ಸಾಲಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ನವರಿಗೆ ಪ್ರತಿಯೊಬ್ಬರಿಗೂ SIT ಅವರು ನೋಟಿಸ್ ಕಳಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ಹಾಗೆ ಏನು ಡ್ಯೂಟಿ ಮಾಡ್ತಾಯಿದ್ರಲ್ಲ ಅವ್ರದ್ದೆಲ್ಲ ವಿಚಾರಗಳನ್ನು ತಿಳ್ಕೊಬೇಕಲ್ಲ. 40 ಜನ ಪೊಲೀಸ್ನವರಿಗೆ ಕಳಿಸಿದ್ದಾರೆ ಅಂತ ಹೇಳಿದರೆ ಒಬ್ಬರಾದರೂ ಸತ್ಯ ಹೇಳ್ತಾ ಇಲ್ಲ. ಯಾಕೆಂದರೆ ಮನುಷ್ಯತ್ವ, ಮಾನವೀಯತೆ ಒಬ್ರಿಗಾದ್ರೂ ಇರುತ್ತಲ್ಲ. ಆ ಒಂದು ವಿಚಾರಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಏನು 70 ಜನರ ಬಾಡಿಗಳು KC Hegde ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ UDR ಮಾಡ್ತಿದ್ರು. ಯಾಕೆ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕಾದವ್ರು ಅಲ್ಲಿಗೆ ಹೋಗ್ತಾಯಿದ್ರು? ಇಬ್ಬರ ಹತ್ರ ಆಧಾರ್ ಕಾರ್ಡ್, ID card ಇದ್ದರು ಅವರಿಗೆ ಅವರ ಕುಟುಂಬದವರಿಗೆ ತಿಳಿಸದ ಹಾಗೆ ಮರಣೋತ್ತರ ಪರೀಕ್ಷೆ ಮಾಡ್ತಾರೆ. ಅದೇ ಬೆಳಗ್ಗೆ ಸಿಕ್ಕ ಹೆಣಗಳನ್ನು ಸಂಜೆಯೊಳಗೆ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಇಲ್ಲಿ ಪೊಲೀಸ್ನವರು ಇಂಪಾರ್ಟೆಂಟು, 40 ಜನ ಪೊಲೀಸ್ನವರು. ಬಟ್ ಇಲ್ಲಿ ಅಸಲಿ ಸತ್ಯ ಏನು ಅಂತ ಹೇಳಿದರೆ, ಯಾರು ಕಾಣೆಯಾಗಿರ್ತಾರೆ, ಯಾರು ನಾಪತ್ತೆಯಾಗಿರ್ತಾರೆ ಅಂಥವ್ರದ ನೋಟಿಸ್, ಅಂದರೆ ನೋಟಿಸ್ ಬೋರ್ಡಿಗೆ ಅವ್ರ ಫೋಟೋ ಹಾಕಿ ಇಟ್ಟು ಅವ್ರ ಬಗ್ಗೆ ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟು ಆಮೇಲೆ ಪೋಸ್ಟ್ಮಾರ್ಟಮ್ ಕಳಿಸ್ಬೇಕು. ಇಲ್ಲಿ ಏನಾಗ್ತಾ ಇದೆ, ಬೆಳಗ್ಗೆ ಬಾಡಿ ಸಿಕ್ಕರೆ ಸಾಯಂಕಾಲದೊಳಗೆ ಪೋಸ್ಟ್ಮಾರ್ಟಮ್, ಯಾವ ರಿಪೋರ್ಟು ಇಲ್ಲ, ಎಂಥದ್ದು ಇಲ್ಲ. ನೋಡೋಣ ಅದೇನು SIT ಅವರು ತನಿಖೆ ಮಾಡ್ತಾರೆ ಅಂತ ಕೇಳೋಣ. ಬಟ್ ಒಂದಂತೂ ಸತ್ಯ, ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥದ್ದು ಎಲ್ಲವೂ ಸತ್ಯ. ಆ ಸತ್ಯ ಆದಷ್ಟು ಬೇಗ ಆಗುತ್ತೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ನಾವೆಲ್ಲರೂ ಸೌಜನ್ಯ ಪರ ಇರೋಣ. ಯಾಕೆ ಅಂತ ಹೇಳಿದ್ರೆ ಅದು ಸತ್ಯದ ಹಾದಿ. ಆ ಸತ್ಯದ ಹಾದಿಯಲ್ಲಿ ಪ್ರತಿಯೊಬ್ಬರು ಸೇರೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇದು ನಿಮ್ಮದೇ ಸುದ್ದಿ.